ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀಮದ್ ರಾಮಚರಿತಮಾನಸ ಅಂದರೆ ಮಹಾಕವಿ ಶ್ರೀ ತುಳಸಿದಾಸ ವಿರಚಿತ ಶ್ರೀರಾಮಚರಿತಮಾನಸದ ಪ್ರಥಮ ಸೋಪಾನವಾದ ಬಾಲಕಾಂಡದ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಈ ಭಾಗದಲ್ಲಿ ತುಳಸಿದಾಸರು ಮಂಗಳಾಚರಣವನ್ನು ಮಾಡುತ್ತಾ ಕೆಲವೊಂದು ಶ್ಲೋಕಗಳನ್ನು, ಪ್ರಾರ್ಥನೆಗಳನ್ನು ಸಲ್ಲಿಸಿರುತ್ತಾರೆ. ಆ ಪ್ರಾರ್ಥನೆಗಳ ಅರ್ಥವನ್ನಿಲ್ಲಿ ತಮಗೆ ತಿಳಿಸುವ ಪ್ರಯತ್ನವನ್ನು ಮಾಡುತ್ತೇವೆ. ಮೂಲ ಪ್ರಾರ್ಥನೆಗಳು ಸಂಸ್ಕೃತ ಹಾಗೂ ಅವಧಿ ಭಾಷೆಗಳಲ್ಲಿವೆ. ಸಮಸ್ತ ಅಕ್ಷರಗಳಿಗೆ, ಅರ್ಥ ಸಮೂಹಕ್ಕೆ, ನವರಸಗಳಿಗೆ, ವಿವಿಧ ಛಂದಸ್ಸುಗಳಿಗೆ, ಇಡೀ ಜಗತ್ತಿಗೆ ಮಂಗಳಕರ್ತರಾದ ಶ್ರೀ ಸರಸ್ವತೀ ದೇವಿಗೆ ಹಾಗೂ ಶ್ರೀ ವಿನಾಯಕನಿಗೆ ನಾನು ನಮಿಸುತ್ತೇನೆ. ಯಾರ ಕೃಪೆಯಿಲ್ಲದೆ ಸಿದ್ಧ ಜನರು ತಮ್ಮ ಅಂತಃಕರಣದಲ್ಲಿರುವ ಪರಮಾತ್ಮನನ್ನು ಕಾಣಲಾರರೋ ಅಂತಹ ಶ್ರದ್ಧೆ ವಿಶ್ವಾಸರೂಪಿಗಳಾದ ಭವಾನಿ ಶಂಕರರಿಗೆ ನಾನು ವಂದಿಸುತ್ತೇನೆ. ಜ್ಞಾನಮಯನು ನಿತ್ಯನು ಆದ ಶಂಕರ ರೂಪಿಯಾದ ಗುರುವಿಗೆ ವಂದನೆಗಳು. ಆತನನ್ನು ಆಶ್ರಯಿಸಿದ್ದರಿಂದ ವಕ್ರನಾದರೂ ಕೂಡ ಚಂದ್ರನು ಎಲ್ಲೆಡೆಯಲ್ಲಿ ವಂದ್ಯನಾಗಿದ್ದಾನೆ. ಶ್ರೀ ಸೀತಾರಾಮರ ಪವಿತ್ರ ಗುಣಗಳೆಂಬ ಪುಣ್ಯಾರಣ್ಯದಲ್ಲಿ ವಿಹರಿಸುತ್ತಿರುವ ವಿಶುದ್ಧ ವಿಜ್ಞಾನ ಸಂಪನ್ನರಾದ ಕವೀಶ್ವರ ಅಂದರೆ ವಾಲ್ಮೀಕಿಗಳಿಗೆ, ಕವೀಶ್ವರ ವಾಲ್ಮೀಕಿಗಳಿಗೂ ಹಾಗೂ ಕಪೀಶ್ವರನಾದ ಹನುಮಂತ ಇವರಿಗೂ ನಾನು ನಮಿಸುತ್ತೇನೆ. ಸೃಷ್ಟಿ ಸ್ಥಿತಿ ಮತ್ತು ಸಂಹಾರಕಾರಿಣಿಯು, ಕ್ಲೇಶಹಾರಿಣಿಯು ಹಾಗೂ ಎಲ್ಲ ಶ್ರೇಯಸ್ಸುಗಳನ್ನು ಉಂಟು ಮಾಡುವವಳು ಆದ ಶ್ರೀರಾಮಚಂದ್ರನ ಪ್ರಿಯತಮೆಯಾದ ಸೀತಾದೇವಿಗೆ ನಮಸ್ಕರಿಸುತ್ತೇನೆ. ಈ ಇಡೀ ಜಗತ್ತು, ಬ್ರಹ್ಮಾದಿ ದೇವತೆಗಳು, ರಾಕ್ಷಸರು ಯಾರ ಮಾಯೆಗೆ ಒಳಗಾಗಿದ್ದಾರೋ, ಯಾರ ಸತ್ತೆಯಿಂದ ಹಗ್ಗದಲ್ಲಿ ಹಾವಿನ ಭ್ರಮೆಯಂತೆ, ಅಂದರೆ ಹಗ್ಗವನ್ನು ಕಂಡಾಗ ಹಾವು ಎಂದು ಭ್ರಮಿಸುವಂತೆ ಈ ದೃಶ್ಯಮಯ ಜಗತ್ತೆಲ್ಲವೂ ನಮ್ಮ ಕಣ್ಣಿಗೆ ಕಾಣುವುದೆಲ್ಲವೂ ಸತ್ಯವೆಂದೇ ತೋರುತ್ತದೆಯೋ ಮತ್ತು ಭವಸಾಗರವನ್ನು ದಾಟಲು, ಅಂದರೆ ಈ ಪ್ರಾಪಂಚಿಕವಾದ ಸಾಗರವನ್ನು ದಾಟಲು ಬಯಸುವವರಿಗೆ ಯಾರ ಏಕಮಾತ್ರ ಚರಣಗಳು ನಾವೆಯಂತೆ ಇವೆಯೋ, ಆ ಸಾಗರವನ್ನು ದಾಟುವುದಕ್ಕೆ ಸಹಾಯಕಾರಿಯಾಗಿದೆಯೋ ಆ ಎಲ್ಲ ಕಾರಣಗಳಿಗೂ ಪರಮಕಾರಣನಾದ ಪರಾತ್ಪರನಾದ ರಾಮಾಭಿಧಾರದಿಂದ ಸನ್ನುತನಾದ ಭಗವಾನ್ ಶ್ರೀಹರಿಯನ್ನು ನಾನು ವಂದಿಸುತ್ತೇನೆ. ನಾನಾ ವಿಧವಾದ ಪುರಾಣಗಳು, ವೇದಗಳು, ಆಗಮಗಳಿಗೆ ಸಮ್ಮತವಾದುದು ಆದಿಕಾವ್ಯ ವಾಲ್ಮೀಕಿ ರಾಮಾಯಣದಲ್ಲಿ, ಆಧ್ಯಾತ್ಮ ರಾಮಾಯಣದಲ್ಲಿ ಹಾಗೂ ಬೇರೆಡೆಗಳಿಂದ ದೊರೆತ ಶ್ರೀ ರಘುನಾಥನ ಮಂಗಳ ಕಥೆಯನ್ನು ತುಳಸಿದಾಸರು ತನ್ನ ಅಂತಃಕರಣದ ಸುಖಕ್ಕಾಗಿ ಅತ್ಯಂತ ಮನೋಹರವಾದ ಜನಭಾಷೆಯಲ್ಲಿ ವಿಸ್ತಾರವಾಗಿ ಬಿತ್ತರಿಸುತ್ತಾರೆ.
ನೆನಪಿರಲಿ, ಯಾವುದೇ ಶ್ಲೋಕವನ್ನಿರಲಿ, ಯಾವುದೇ ಮಹಾಕಾವ್ಯವೇ ಶಾಸ್ತ್ರವೇ ಇರಲಿ, ಅದನ್ನು ಮೊದಲು ಪಠಣ ಮಾಡುವುದು ಹಾಗೂ ಅದನ್ನು ಶ್ರವಣ ಮಾಡುವುದು ನಮ್ಮ ಅಂತಃಕರಣದ ಒಳಗಿರುವಂತಹ ಭಗವಂತನ ಸುಖಕ್ಕಾಗಿ. ನಂತರ ಅದು ಇಡೀ ಜಗತ್ತಿಗೆ ಪ್ರಸರಿಸಲ್ಪಡುತ್ತದೆ. ಅದೇ ರೀತಿಯಾಗಿ ಅವಧಿ ಭಾಷೆಯಲ್ಲಿರುವ ಕೆಲವು ಪ್ರಾರ್ಥನೆಗಳನ್ನು ತುಳಸಿದಾಸರು ಇಲ್ಲಿ ಮಾಡಿರುವರು. ಅವುಗಳ ಅರ್ಥವು ಹೀಗಿರುತ್ತದೆ. ಯಾರ ಸ್ಮರಣ ಮಾತ್ರದಿಂದ ಎಲ್ಲ ಕಾರ್ಯಗಳು ಸಿದ್ಧಿಸುವವು, ಪ್ರಾಣಗಳಿಗೆ ಗುಣಗಳಿಗೆ ಒಡೆಯನು, ಕರಿವರದನು, ಬುದ್ಧಿರಾಶಿಯು ಶುಭ ಗುಣ ಸದನನು ಆದ ಗಜಾನನನು ನನ್ನನ್ನು ಅನುಗ್ರಹಿಸಲಿ. ಯಾರ ಕೃಪೆಯಿಂದ ಮೂಕನು ವಾಚಾಳಿಯಾಗುತ್ತಾನೋ, ಹೆಳವನು ಅಂದರೆ ಕಾಲಿಲ್ಲದವನು ಕೂಡ ದುರ್ಗಮ ಪರ್ವತವನ್ನು ಏರಬಲ್ಲವನಾಗುತ್ತಾನೋ, ಅಂತಹ ಕಲಿಮಲ ದಹನನಾದ ಅಂದರೆ ಕಲಿಯುಗದ ಎಲ್ಲ ಕಲ್ಮಶಗಳನ್ನು ನಾಶ ಮಾಡುವವನಾದ ಭಗವಂತನು ನಮಗೆ ದಯ ತೋರಲಿ. ನೀಲ ಸರೋರುಹ ಶ್ಯಾಮನು ಅಂದರೆ ನೀಲ ವರ್ಣವನ್ನು ಹೊಂದಿರತಕ್ಕಂತಹ, ಶ್ಯಾಮಲ ವರ್ಣವನ್ನು ಹೊಂದಿರತಕ್ಕಂತಹವನು, ಕರುಣ ಅರುಣ ಕಮಲ ನಯನನು, ಕ್ಷೀರಸಾಗರ ಶಾಯಿಯೂ ಆದ ಅಂದರೆ ಕ್ಷೀರಸಾಗರದಲ್ಲಿ ಶಯನವನ್ನು ಹೊಂದಿರುವಂತಹ ಪ್ರಭು ನಾರಾಯಣನು ನನ್ನ ಹೃದಯದಲ್ಲಿ ನೆಲೆಸಲಿ. ಕುಂದ ಕುಸುಮದಂತೆ ಚಂದಿರನಂತೆ ಧವಳಾಂಗನು ಉಮಾರಮಣನು ಅಂದರೆ ಇದನ್ನು ಶಂಕರನನ್ನು ಕುರಿತು ಹೇಳುತ್ತಿರುವುದು. ಅಂತಹ ಶ್ವೇತ ಶುಭ್ರ ಶರೀರವನ್ನು ಹೊಂದಿರುವ ಉಮಾರಮಣನು, ಕರುಣಾಧಾಮನು, ದೀನಜನ ವತ್ಸಲನು, ಮದನ ಮರ್ದನನು ಆದ ಭಗವಾನ್ ಶಂಕರನು ನನ್ನನ್ನು ಅನುಗ್ರಹಿಸಲಿ. ಯಾರು ಕೃಪಾ ಸಮುದ್ರನು. ಇಷ್ಟೆಲ್ಲವನ್ನು ದೇವಾನುದೇವತೆಗಳನ್ನು ಸ್ತುತಿಸಿದ ನಂತರ ತುಳಸಿದಾಸರು ಇಲ್ಲಿ ಗುರುವನ್ನು ಸ್ತುತಿಸುತ್ತಿರುವರು. ಯಾರು ಕೃಪಾ ಸಮುದ್ರನು, ನರರೂಪದಲ್ಲಿರುವ ಶ್ರೀಹರಿಯು, ಯಾರ ವಚನಗಳು ಮಹಾಮೋಹರೂಪಿ ಗಾಢಾಂಧಕಾರವನ್ನು ನಾಶ ಮಾಡಲು ಸೂರ್ಯ ಕಿರಣ ಸಮೂಹದಂತೆ ಇವೆಯೋ ಅಂತಹ ಶ್ರೀ ಗುರುಪಾದ ಪಂಕಜವನ್ನು ನಾನು ವಂದಿಸುತ್ತೇನೆ. ಸುಗಂಧಿತವಾದ ಸುರುಚಿಪೂರ್ಣ ಹಾಗೂ ಅನುರಾಗರಸ ಭರಿತವಾದ ಗುರುವಿನ ಚರಣ ರಜಕ್ಕೆ ವಂದಿಸುತ್ತೇನೆ. ಆ ಚರಣ ಧೂಳಿಯು ಸಂಜೀವನಿ ಮೂಲಿಕೆಯ ಚೂರ್ಣವಾಗಿದ್ದು ಭವರೋಗಗಳ ಅಂದರೆ ಪ್ರಾಪಂಚಿಕವಾದ ಎಲ್ಲ ರೋಗಗಳ, ಎಲ್ಲ ಸಮಸ್ಯೆಗಳ, ಎಲ್ಲ ಪರಿವಾರಗಳನ್ನು ನಾಶ ಮಾಡುವಂತಹದಾಗಿದೆ. ಆ ರಜವು ಅಂದರೆ ಆ ಪಾದ ಧೂಳಿಯ ಕಣಗಳು ಸುಕೃತರೂಪಿ ಶಿವನ ಶರೀರದ ಮೇಲೆ ಕಂಗೊಳಿಸುವ ನಿರ್ಮಲ ವಿಭೂತಿಯಂತೆ ಪವಿತ್ರವಾಗಿದೆ. ಅದು ಸುಂದರ ಕಲ್ಯಾಣ ಆನಂದಗಳ ಜನನಿಯಾಗಿದೆ. ಭಕ್ತರ ಮನವೆಂಬ ಕನ್ನಡಿಯ ಮೇಲೆ ಕವಿಯುವ ಕೊಳೆಯನ್ನು ತೊಳೆಯುವಂತಹದು. ಅದನ್ನು ಹಣೆಗೆ ಹಚ್ಚಿಕೊಂಡರೆ, ಅಂದರೆ ಶ್ರೀ ಗುರುವಿನ ಪಾದಧೂಳಿಯನ್ನು ಹಣೆಗೆ ಹಚ್ಚಿಕೊಂಡರೆ ಸದ್ಗುಣಗಳ ಸಮೂಹವನ್ನೇ ವಶಪಡಿಸಿಕೊಂಡಂತೆ ಇದೆ.
ಶ್ರೀ ಗುರುವಿನ ಚರಣ ನಖ ಜ್ಯೋತಿಯು ಮಣಿಗಳ ಪ್ರಭೆಯಂತೆ ಇದೆ. ಅದನ್ನು ಸ್ಮರಿಸುತ್ತಲೇ ಹೃದಯದಲ್ಲಿ ದಿವ್ಯ ದೃಷ್ಟಿ ಮೂಡುತ್ತದೆ. ಆ ಪ್ರಕಾಶವು ಅಜ್ಞಾನವೆಂಬ ಕತ್ತಲೆಯನ್ನು ತೊಡೆದು ಹಾಕುತ್ತದೆ. ಅದು ಹೃದಯದಲ್ಲಿ ಮೂಡಿದವನೇ, ಅಂದರೆ ಯಾರ ಹೃದಯದಲ್ಲಿ ಗುರುವಿನ ಪಾದಗಳ ದರ್ಶನದಿಂದ, ಗುರುವಿನ ಪಾದ ಸ್ಪರ್ಶದಿಂದ ಅವರ ಉಗುರುಗಳ ಕಾಂತಿಯು ನವರತ್ನಮಣಿಯ ಕಾಂತಿಯಂತೆ ಆತನ ಹೃದಯದಲ್ಲಿ ಮೂಡುತ್ತದೆಯೋ ಅಂತಹ ವ್ಯಕ್ತಿಯೇ ನಿಜವಾದ ಧನ್ಯನು. ಅದು ಮೂಡುತ್ತಲೇ ಹೃದಯದ ನಿರ್ಮಲ ನೇತ್ರಗಳು ತೆರೆದುಕೊಳ್ಳುತ್ತವೆ. ಸಂಸಾರವೆಂಬ ಕತ್ತಲೆಯ ದುಃಖ ದೋಷಗಳು ಅಳಿದು ಹೋಗುತ್ತವೆ. ಇದರಿಂದ ಶ್ರೀರಾಮಚಂದ್ರ ರೂಪಿ ಮಣಿ ಮಾಣಿಕ್ಯಗಳು ಗುಪ್ತವಾಗಿರಲಿ ಪ್ರಕಟವಾಗಿರಲಿ, ಎಲ್ಲಿ ಯಾವ ಗಣಿಗಳಲ್ಲಿ ಇವೆ ಎಂಬುದು ಬೆಳ್ಳಂ ಬೆಳಕಾಗಿ ಕಾಣುತ್ತವೆ. ಅಂದರೆ ಶ್ರೀರಾಮಚಂದ್ರನ ಪಾದಗಳಲ್ಲಿ ಭಕ್ತಿ ಎಂಬುದು ಆಗ ಗುರುವಿನ ಸ್ಮರಣೆಯಿಂದ, ಗುರುವಿನ ಕೃಪಾದೃಷ್ಟಿಯಿಂದಾಗಿ, ಗುರುವಿನ ಕೃಪೆಯಿಂದಾಗಿ ಶ್ರೀರಾಮನಲ್ಲಿ ಭಕ್ತಿ ಎಂಬುದು ಎಲ್ಲೆಲ್ಲಿ ದೊರೆಯುತ್ತದೆಯೋ ಆ ಮಣಿಗಳು ಪ್ರಕಾಶಮಾನವಾಗಿ ಹೊಳೆಯುತ್ತಾ ಅವು ನಮಗೆ ಲಭ್ಯವಾಗುತ್ತವೆ. ಸಿದ್ಧ ಅಂಜನವನ್ನು ಕಣ್ಣಿಗೆ ಹಚ್ಚಿಕೊಂಡು ಸಾಧಕರು, ಸಿದ್ಧರು, ಜ್ಞಾನಿಗಳು ಕಾಡು ಮೇಡು ಮತ್ತು ಅಡವಿಯ ಒಡಲಿನಲ್ಲಿರುವ ರತ್ನದ ಗಣಿಗಳನ್ನೇ ಕಾಣುತ್ತಾರೆ. ಅಂದರೆ ಶ್ರೀರಾಮನ ಭಕ್ತಿ ಎಂಬ ಆ ರತ್ನಗಳನ್ನು ಪ್ರಪಂಚವೆಂಬ ಈ ಜಗತ್ತಿನಲ್ಲಿ ಸಿದ್ಧರು ಅವುಗಳನ್ನು ಕಾಣುತ್ತಾರೆ. ಶ್ರೀ ಗುರುಪದ ರಜವು ಕೋಮಲ ಮತ್ತು ಸುಂದರ ನಯನಾಮೃತ ಅಂಜನವಾಗಿದೆ. ಅಂದರೆ ನಮ್ಮ ಕಣ್ಣುಗಳನ್ನು ಸ್ಪಷ್ಟವಾಗಿಸಿ ಆ ಕಣ್ಣುಗಳಿಗೆ ಪೊರೆಬಾರದಂತೆ, ಅಂದರೆ ಶ್ರೀರಾಮ ಭಕ್ತಿ ಎಂಬ ಮಣಿಯು ಎದುರಿಗೇ ಇದ್ದರೂ ಕಾಣದಂತೆ ನಮ್ಮ ಕಣ್ಣಿಗೆ ಪೊರೆ ಬಂದಿರುತ್ತದೆ. ಆ ಕಾರಣದಿಂದಾಗಿ ಸಿದ್ಧರು ಅವುಗಳನ್ನು ರಾಮಾಮೃತವೆಂಬ, ಕ್ಷಮಿಸಿ, ಗುರುಪದ ರಜವೆಂಬ ಗುರುವಿನ ಪಾದಧೂಳಿ ಎಂಬ ಆ ಅಮೃತದಿಂದ ಕಣ್ಣುಗಳಿಗೆ ಅಂಜನದಂತೆ ಅವುಗಳನ್ನು ಬಳಸಿಕೊಂಡು ಶ್ರೀರಾಮನ ಭಕ್ತಿಯನ್ನು ಕಾಣುವಲ್ಲಿ ಅವರು ಸಫಲರಾಗುತ್ತಾರೆ. ಅದರಿಂದ ಕಣ್ಣುಗಳ ದೋಷಗಳು ದೂರವಾಗುತ್ತವೆ. ಆ ಅಂಜನದಿಂದ, ಅಂದರೆ ಗುರುಪಾದ ರಜ, ಗುರುಪಾದ ಧೂಳಿ ಎಂಬ ಅಂಜನದಿಂದ ವಿವೇಕವೆಂಬ ಕಣ್ಣುಗಳನ್ನು ನಿರ್ಮಲಗೊಳಿಸಿ ನಾನು ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದುವ, ಅಂದರೆ ನನಗೆ ಸಂಸಾರ ಬಂಧನದಿಂದ ಬಿಡುಗಡೆಯನ್ನು ತೋರಿಸುವ ಈ ರಾಮಚರಿತವನ್ನು ಇಲ್ಲಿಂದ ಮುಂದೆ ವರ್ಣಿಸುತ್ತೇನೆ. ಮೊಟ್ಟ ಮೊದಲು ಭೂಸುರರಾದ, ಅಂದರೆ ಭೂಮಿಯಲ್ಲಿ ದೇವತೆಗಳಂತೆ ಸಂಚರಿಸುವ ಬ್ರಾಹ್ಮಣರ ಚರಣಗಳಲ್ಲಿ ವಂದಿಸುತ್ತೇನೆ. ನೆನಪಿರಲಿ, ಇಲ್ಲಿ ಬ್ರಾಹ್ಮಣರೆಂದ ಮಾತ್ರಕ್ಕೆ ಯಾರು ಜಾತಿಯಲ್ಲಿ ಬ್ರಾಹ್ಮಣರಾಗಿರುವರೋ ಅವರೆಲ್ಲರನ್ನೂ ಶ್ರೇಷ್ಠರೆಂದು ತುಳಸಿದಾಸರು ಹೇಳುತ್ತಿದ್ದಾರೆಂದಲ್ಲ.
ಯಾರು ವಾಸ್ತವದಲ್ಲಿ ವೇದಜ್ಞಾನವನ್ನು ಅಥವಾ ಜ್ಞಾನವನ್ನು ಬಲ್ಲವರಾಗಿರುತ್ತಾರೆಯೋ, ಯಾರು ನಿರಂತರ ಲೋಕಹಿತಕ್ಕಾಗಿಯೇ ಬದುಕುತ್ತಿರುತ್ತಾರೋ, ಯಾರು ಸ್ವಾರ್ಥರಹಿತರಾಗಿ ನಿರಂತರವಾಗಿ ಲೋಕದ ಹಿತಚಿಂತನೆಯಲ್ಲಿ ಮುಳುಗಿರುವಂತಹ ಸಾಧು ಸಜ್ಜನರಿರುವರು, ಅವರನ್ನು ತುಳಸಿದಾಸರು ಇಲ್ಲಿ ಬ್ರಾಹ್ಮಣರೆಂದು ಅಂತಹ ವ್ಯಕ್ತಿಗಳ ಹೆಸರುಗಳನ್ನು ಅಂತಹ ವ್ಯಕ್ತಿಗಳ ಚರಣಗಳಲ್ಲಿ ವಂದಿಸುವ ಮೂಲಕ, ಆ ಮೂಲಕ ಅವರು ಕಂಡುಕೊಂಡಿರುವ, ಅವರು ಗುರುಕೃಪೆಯಿಂದ ಕಂಡುಕೊಂಡಿರುವ ರಾಮಭಕ್ತಿ ಈ ರಾಮಚರಿತವನ್ನು ಹೇಳುವವರ ಹಾಗೂ ಕೇಳುವವರ ಮನಸ್ಸಿನಲ್ಲೂ ಉಂಟು ಮಾಡಲೆಂದು ಆ ಕಾರಣದಿಂದಾಗಿ ತುಳಸಿದಾಸರು ಆ ಬ್ರಾಹ್ಮಣರ ಚರಣಗಳಲ್ಲಿ ವಂದಿಸುತ್ತಾ, ಅವರು ಅಜ್ಞಾನಜನ್ಯವಾದ ಅಂತಹ ಬ್ರಾಹ್ಮಣರು ಅಜ್ಞಾನಜನ್ಯವಾದ ಸಂದೇಹಗಳನ್ನೆಲ್ಲ ಕಳೆಯುವಂತಹವರಾಗಿದ್ದಾರೆ. ಅನಂತರ ಸಕಲ ಗುಣಗಳ ಗಣಿಯಾದ ಸಂತರ ಸಮೂಹಕ್ಕೆ ಪ್ರೇಮದಿಂದ ಸುಂದರ ವಾಣಿಯಿಂದ ನಮಸ್ಕರಿಸುತ್ತೇನೆಂದು ತುಳಸಿದಾಸರು ಮುಂದಿನ ಭಾಗದಲ್ಲಿ ಸಂಪೂರ್ಣವಾಗಿ ಸಂತರ ವೈಶಿಷ್ಟ್ಯವೇನು, ಸಂತರ ಮಹಿಮೆಯೇನು ಎಂಬುದನ್ನು ವರ್ಣಿಸಲಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.